ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮೀನಾರಾಯಣ್ ಹೆಗಡೆ. ಸುಜನ ಸುವಿಧಿಗೆ ಸ್ವಾಗತ. ಈಗ ಒಂದು ವಿಶೇಷ ಗಿಡಮೂಲಿಕೆ ಕಿಂಗ್ ಆಫ್ ಹರ್ಬ್ಸ್ ಅಂತ ಕರೆಸಿಕೊಂಡಂತಹ ಗ್ಯಾನೋಡರ್ಮಾ ಬಗ್ಗೆ ತಿಳಿಯೋಣ. ಗ್ಯಾನೋಡರ್ಮಾ ಇದು ಒಂದು ಮಶ್ರೂಮ್, ಅಂದರೆ ಅಣಬೆ. ನಮಗೆಲ್ಲ ತಿಳಿದಂತೆ ಅಣಬೆಗಳು ಸಾಮಾನ್ಯವಾಗಿ ಛತ್ರಿಯ ಆಕಾರದಲ್ಲಿ, ಅಂದರೆ ಕೊಡೆಯ ಆಕಾರದಲ್ಲಿ ಬೆಳೀತಾ ಇರ್ತವೆ. ಆದರೆ ವಿಶೇಷವಾಗಿ ಈ ಗ್ಯಾನೋಡರ್ಮಾ ಅನ್ನುವಂತಹ ಅಣಬೆ ರಿವರ್ಸ್ ಅಂದರೆ ಬಟ್ಟಲಿನ ಆಕಾರದಲ್ಲಿ ಬೆಳೀತಾ ಇರ್ತಿದೆ. ಹಾಗಾದರೆ ಇದು ಎಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಥವಾ ಎಲ್ಲಿ ಬೆಳೀತಾ ಇದೆ ಅಂತ ನೋಡೋದಾದರೆ, ದಟ್ಟವಾದ ಕಾಡುಗಳಲ್ಲಿ ಎತ್ತರವಾದ ಮರಗಳ ಮೇಲೆ ಬೆಳೀತಾ ಇರ್ತಿದೆ. ನೋಡಲಿಕ್ಕೆ ಕೆಂಪು ಅಥವಾ ಕಂದು ಮಿಶ್ರಿತ ಕೆಂಪು ಬಣ್ಣದಿಂದ ಕೂಡಿರ್ತಿದೆ. ಇದು ತನ್ನಲ್ಲಿ ಮನುಷ್ಯನಿಗೆ ಬೇಕಾದಂತಹ ಅತಿ ಮುಖ್ಯ ನ್ಯೂಟ್ರಿಯೆಂಟ್ಸ್ಗಳನ್ನು ಹುದುಗಿಸಿ ಇಟ್ಕೊಂಡಿದೆ ಅಂತೇಳಿ ಹೇಳ್ಬೋದು. ಅದಕ್ಕೋಸ್ಕರ ಇದನ್ನು ಕಿಂಗ್ ಆಫ್ ಹರ್ಬ್ಸ್ ಅಂತ ಆಯುರ್ವೇದದಲ್ಲೂ ಸಹ ಕೂಡ ಕರೆಯಲಾಗಿದೆ. ಹಾಗಾದರೆ ಅಂತಹ ಮುಖ್ಯವಾದ ನ್ಯೂಟ್ರಿಯೆಂಟ್ಸ್ ಏನಿದೆ ನೋಡೋದಾದರೆ, ಇದರಲ್ಲಿ ಮನುಷ್ಯನ ದೇಹಕ್ಕೆ ಬೇಕಾದಂತಹ ಇಫೆಕ್ಟಿವ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಜೊತೆಗೆ ಎಸೆನ್ಷಿಯಲ್ ವಿಟಾಮಿನ್ಸ್ ಕೂಡ ಇದೆ, ಇನ್ನೂ ಹೆಚ್ಚಿನ ನ್ಯೂಟ್ರಿಯೆಂಟ್ಸ್ ಕೂಡ ಇದರಲ್ಲಿ ಇದೆ. ಹಾಗಾದರೆ ಈ ಆ್ಯಂಟಿ ಆಕ್ಸಿಡೆಂಟ್ಸ್ ಏನು ಮಾಡ್ತಿದೆ, ಮನುಷ್ಯನಿಗೆ ಯಾತಕ್ಕಾಗಬೇಕು? ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇದೆ. ಈ ಆ್ಯಂಟಿ ಆಕ್ಸಿಡೆಂಟ್ಸ್ ನಮ್ಮ ಇಮ್ಯೂನ್ ಸಿಸ್ಟಮನ್ನು ಸ್ಟ್ರೆಂಥನಿಂಗ್ ಮಾಡ್ತವೆ ಮತ್ತು ಶರೀರವನ್ನು ಡಿಟಾಕ್ಸಿಫೈಯಿಂಗ್ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡ್ತಿದೆ. ಇದು ನಾವು ನಿರಂತರವಾಗಿ ಬಳಕೆ ಮಾಡ್ತಾ ಹೋದಂಗೆ ನಮ್ಮಲ್ಲಿರುವ ಸ್ಟ್ರೆಸ್ಸನ್ನು ರಿಲೀವ್ ಮಾಡುವಲ್ಲಿ ಇದು ಸಹಾಯ ಮಾಡ್ತಾ ಇರ್ತಿದೆ. ಜೊತೆಗೆ ಬಾಡಿಯನ್ನು ರಿಫ್ರೆಶ್ ಮಾಡುವಂತಹ ಕೆಲಸ ಮಾಡ್ತಿದೆ. ನರಗಳಲ್ಲಿ ಉರಿಯೂತ ಅಥವಾ ಇನ್ಫ್ಲಮೇಷನ್ ಅಂತೇಳಿ ಹೇಳ್ತೀವಿ, ನರಗಳಲ್ಲಿ ಆಗುವಂಥ ಊತವನ್ನು ಇದು ತಡೀತಿದೆ. ಜೊತೆಗೆ ಆ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಬಹುದಂಗೆ ಕೂಡ ಮಾಡ್ತಿದೆ ಅನ್ನೋದು ವಿಶೇಷ. ಮಾನವನ ಶರೀರದಲ್ಲಿ ಇದು ಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಕೂಡ ಹೆಲ್ಪ್ ಮಾಡ್ತಿದೆ. ಜೊತೆಗೆ ಆಂತರಿಕ ಆಯಾಸ ಈಗ ವಿಶೇಷವಾಗಿ ಬರ್ತಿದೆ ನೋಡ್ರಿ. ಆಂತರಿಕ ಆಯಾಸ ಅಂದರೆ ಏನು? ಸಾಮಾನ್ಯವಾಗಿ ನಮಗೆ ಗೊತ್ತಿದೆ, ಆಯಾಸ ವೀಕ್ನೆಸ್ ಆಗ್ತಿದೆ ಅನ್ನೋದು, ಆಯಾಸ ಆಗ್ತಿದೆ ಅಂದರೆ ನಮ್ಮಲ್ಲಿ ಶಕ್ತಿ ಕುಂದುತ್ತಿದೆ ಅನ್ನೋದು. ಆದರೆ ಆಂತರಿಕ ಆಯಾಸ ಅಂದರೆ ನಮ್ಮ ಸೆಲ್ಸ್, ಜೀವಕೋಶಗಳಿಗೆ ಆಯಾಸ ಆಗುವಂಥದ್ದು. ಅದು ನಿರಂತರವಾಗಿ ಆಯಿತು ಅಂದರೆ ನಮ್ಮ ಆರ್ಗನ್ಗಳಿಗೆ ಆಯಾಸ ಆಗುವಂಥದ್ದು. ಇದನ್ನು ಕೂಡ ನೀಗಿಸುವಂತಹ ಶಕ್ತಿ ಈ ಗ್ಯಾನೋಡರ್ಮಕ್ಕೆ ಇದೆ. ಅಂದರೆ ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿ ಮಾಡ್ತಿದೆ, ಬೂಸ್ಟ್ ಮಾಡ್ತಿದೆ, ದೇಹದಲ್ಲಿ ಶಕ್ತಿಯನ್ನು ತುಂಬುತ್ತಿದೆ. ಮನುಷ್ಯನ ಶರೀರದಲ್ಲಿ ವಿಶೇಷವಾಗಿ ಇವತ್ತು ಕಾಯಿಲೆಗಳು ಹೆಚ್ಚಾಗಿ ಯಾಕೆ ಕಾಣ್ತಾ ಇದೆ ಕೇಳಿದರೆ, ಮನುಷ್ಯನ ದೇಹದಲ್ಲಿ ಸೇರತಕ್ಕಂತಹ ಟಾಕ್ಸಿನ್ಸ್ ಅಥವಾ ವಿಷಕಾರಕಗಳು ನಮ್ಮಲ್ಲಿ ಕಾಯಿಲೆಯನ್ನು ಉದ್ಭವ ಮಾಡ್ತಿದೆ ಅನ್ನೋದನ್ನು ಇವತ್ತು ಎಲ್ಲ ವಿಜ್ಞಾನಿಗಳು ಕೂಡ ಹೇಳ್ತಾ ಇದ್ದಾರೆ, ಸೈನ್ಸ್ ಕೂಡ ಹೇಳ್ತಾ ಇದೆ, ಹಾಗೆ ಡಾಕ್ಟರ್ ಕೂಡ ಹೇಳ್ತಾ ಇದ್ದಾರೆ. ಅಂದಾವಾಗ ಈ ಟಾಕ್ಸಿನ್ಸನ್ನು ರಿಮೂವ್ ಮಾಡಿದರೆ ಮಾತ್ರ ನಾವು ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು ಅನ್ನೋದು ಸಾಬೀತಾಯಿತು. ಅಂತಹ ಮಾಂತ್ರಿಕ ಶಕ್ತಿಯನ್ನು ನಮ್ಮ ದೇಹದಲ್ಲಿ, ಅಂದರೆ ನಮ್ಮ ರಕ್ತದಲ್ಲಿ ಅಥವಾ ನಮ್ಮ ನರ ನಾಡಿಗಳಲ್ಲಿ ಅಥವಾ ಸೆಲ್ಸ್ಗಳಲ್ಲಿ ಕೂಡ ಸೇರಿದಂತಹ ಒಂದು ಟಾಕ್ಸಿನ್ಸ್ಗಳನ್ನು ನಮ್ಮ ದೇಹದಿಂದ ಹೊರಹಾಕುವ ಶಕ್ತಿಯನ್ನು, ಮಾಂತ್ರಿಕ ಶಕ್ತಿಯನ್ನು ಈ ಗ್ಯಾನೋಡರ್ಮ ಹೊಂದಿದೆ ಅಂತೇಳಿ ಹೇಳ್ಬೋದು. ಹಾಗಾದರೆ ಈ ಟಾಕ್ಸಿನ್ಸ್ ಹೇಗೆಲ್ಲ ನಮ್ಮ ದೇಹಕ್ಕೆ ಸೇರ್ತಾ ಇದೆ ನೋಡೋದಾದರೆ, ಮೊದಲನೇದಾಗಿ ನಾವು ಬಳಸ್ತಕ್ಕಂತಹ ಬಗೆ ಬಗೆಯ ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಡಿಕೇಷನ್ಸ್ನಿಂದ ಕೂಡ ನಮ್ಮಲ್ಲಿ ಕೆಮಿಕಲ್ಗಳು ಹೋಗ್ತಿದೆ. ಇದು ಕೂಡ ಟಾಕ್ಸಿನ್ಸ್ ಆಗಿ ನಮ್ಮ ದೇಹಕ್ಕೆ ಬಾಧೆಯನ್ನು ಮಾಡಬಹುದು. ಜೊತೆಗೆ ನಾವು ಕೆಮಿಕಲ್ ಬೇಸ್ ಆಹಾರ ಏನು ಬಳಕೆ ಮಾಡ್ತಾ ಇದ್ದೀವಿ ಅಂದರೆ ವಿಚಾರ ಮಾಡಿ, ಪ್ರತಿಯೊಬ್ಬರ ಆರೋಗ್ಯ ದೃಷ್ಟಿಯಲ್ಲಿ ನಾವು ಬಳಸತಕ್ಕಂಥ ಆಹಾರ ಇವತ್ತು ಬೆಳೆ ಬೆಳೆಯುವ ಹಂತದಿಂದ ನಾವು ಬಳಸುವ ಹಂತದವರೆಗೆ ಕೂಡ chemical step by step add ಆಗ್ತಾನೇ ಇದೆ. ಇದು ಕೂಡ ನಮ್ಮಲ್ಲಿ ಟಾಕ್ಸಿನ್ಸನ್ನು ಹೆಚ್ಚಾಗಿ ನಮ್ಮ ದೇಹದಲ್ಲಿ ಶೇಖರಣೆ ಮಾಡ್ತಾ ಇದೆ. ಜೊತೆಗೆ ನಾವು ಬಳಸ್ತಕ್ಕಂತಹ ಕಲುಷಿತ ನೀರು ಕೂಡ ನಮ್ಮ ದೇಹದಲ್ಲಿ ಟಾಕ್ಸಿನ್ಸನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇರಿಸ್ತಾ ಇದೆ. ಜೊತೆಗೆ ನಾವು ತಗೊಳ್ಳುವಂತಹ ಪ್ರತಿನಿತ್ಯ ತಗೊಳ್ಳುವಂತಹ ಉಸಿರಾಟದಲ್ಲಿ ತಗೊಳ್ಳುವಂತಹ ಗಾಳಿ, ಅಂದರೆ ಕೆಟ್ಟ ಗಾಳಿಯಿಂದ, ವಿಷಕಾರಕ ಗಾಳಿಯಿಂದ ಕೂಡ ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ಸೇರ್ತಾ ಇದೆ. ನಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಬೇಕು ಅಂದರೆ ಈ ಗ್ಯಾನೋಡರ್ಮಾ ಸಂಜೀವಿನಿಯಾಗಿ ಕೆಲಸ ಮಾಡ್ತಿದೆ ಅಂತ ಹೇಳಿ ನಾವು ಹೇಳ್ಬೋದು. ಮನುಷ್ಯನ ಶರೀರ ಸಮತೋಲನದಿಂದ ಕೂಡಿರಬೇಕು, ಆರೋಗ್ಯವಾಗಿರಬೇಕು ಅಂದರೆ ಇದು ಎಲ್ಲರಿಗೂ ಗೊತ್ತಿದ್ದಿದ್ದೇ ವಿಷಯ. ಆದರೆ ಈ ಬಾಡಿ ಬ್ಯಾಲೆನ್ಸನ್ನು ಕಾಪಾಡಲಿಕ್ಕೆ ನಮಗೆ ಈ ಗ್ಯಾನೋಡರ್ಮಾ ಹೆಲ್ಪ್ ಮಾಡ್ತಿದೆ. ಇದು ಇಂಪಾರ್ಟೆಂಟ್. ಜೊತೆಗೆ ಸ್ಟ್ಯಾಬಿಲಿಟಿ, ನಿರಂತರವಾಗಿ ನಮಗೆ ಒಂದು ಸ್ಟೇಬಲ್ ಹೆಲ್ತನ್ನು ನೀಡಲಿಕ್ಕೆ ಇದು ಹೆಲ್ಪ್ ಮಾಡ್ತಿದೆ. ಶರೀರದಲ್ಲಿ ಆಂತರಿಕವಾಗಿ ಹಾಗೂ ಬಾಹ್ಯವಾಗಿ ಚಟುವಟಿಕೆಗಳು ಅಥವಾ ಪರಿಸ್ಥಿತಿಗಳು ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೀತಿ ಇರ್ತಾವಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋದು ಕೂಡ ನಮ್ಮ ಆರೋಗ್ಯದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಆಗಿದೆ. ಅದರಲ್ಲೂ ಕೂಡ ಈ ಗ್ಯಾನೋಡರ್ಮಾ ಹೆಲ್ಪ್ ಮಾಡ್ತಿದೆ. ಒಟ್ಟಾರೆಯಾಗಿ ನಾವು ಹೇಳಬೇಕು ಅಂತಂದರೆ ಟೋಟಲ್ ಆಗಿ ಈ ಗ್ಯಾನೋಡರ್ಮಾ ಅನ್ನುವಂಥದ್ದು ಅಂದರೆ ಇದಕ್ಕೆ ಹೆಸರೇ ಕೊಟ್ಟಿದ್ದಾರೆ ಆಲ್ರೆಡಿ. ನಾನು ಹೇಳಿದೆ ನಿಮಗೆ ಮೊದಲೇ ಕೂಡ, ಇದನ್ನು ಆಯುರ್ವೇದದಲ್ಲಿ ಕಿಂಗ್ ಆಫ್ ಹರ್ಬ್ಸ್ ಹೇಳಿ ಕರೆಯಲಾಗಿದೆ ಅಂತ ಹೇಳಿ. ಹಾಗೆ ನೋಡೋದಾದರೆ ಇದನ್ನು ಓವರಾಲ್ ವೆಲ್ನೆಸ್ಗೆ, ನಮ್ಮ ಆರೋಗ್ಯಕ್ಕೆ ಇದು ಪ್ರಮುಖ ಪಾತ್ರ ವಹಿಸ್ತಿದೆ. ಈ ಗ್ಯಾನೋಡರ್ಮಾ ಎನ್ನುವ ಸಂಜೀವಿನಿ ಟ್ಯೂಮರ್ಗಳನ್ನು ನಿಯಂತ್ರಿಸಬಹುದು. ವಿಚಾರ ಮಾಡಿ, ಇವತ್ತು ಯಾಕೆ ಈ ಟ್ಯೂಮರ್ಗಳನ್ನು ಅಂದರೆ ಇವತ್ತು ನಾವು ನಮ್ಮ ಸುತ್ತಮುತ್ತಲು ನೋಡಿದರೆ ಹೆಚ್ಚಿನ ಟ್ಯೂಮರ್ ಸಮಸ್ಯೆಗಳು ಜನರಲ್ಲಿ ಕಂಡು ಬರ್ತಾ ಇದೆ. ಹಾಗಾದರೆ ಇದನ್ನು ಕೂಡ ಇದು ನಿಯಂತ್ರಣ ಮಾಡಬಹುದು. ಜೊತೆಗೆ ಸೆಲ್ಸ್, ಡೆಡ್ ಸೆಲ್ಸ್ ಕೂಡ ಟಾಕ್ಸಿನ್ಸೇ. ಇದು ನಮ್ಮ ದೇಹದಲ್ಲಿ ಹೆಚ್ಚಾದರೆ ಕೂಡ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಿದೆ. ಜೊತೆಗೆ ಟ್ಯೂಮರ್ ಆಗ್ಬೋದು ಅಥವಾ ಇನ್ನು ಕ್ಯಾನ್ಸರ್ ಗಡ್ಡೆಗಳು ಕೂಡ ಆಗಬಹುದು ಡೆಡ್ ಸೆಲ್ಸು ಶೇಖರಣೆ ಆಗೋದ್ರಿಂದ. ಇದನ್ನು ಕೂಡ ಹೊರಗಾಕುವಂತಹ ಮಾಂತ್ರಿಕ ಶಕ್ತಿ ಈ ಗ್ಯಾನೋಡರ್ಮಾದಲ್ಲಿ ಇದೆ. ಅಂದರೆ ಒಂದು ಲೆವೆಲ್ನಲ್ಲಿ ಇದು ಕ್ಯಾನ್ಸರ್ ಕೂಡ ತಡೆಯುವಂತಹ ಶಕ್ತಿ ಈ ಗ್ಯಾನೋಡರ್ಮಕ್ಕಿದೆ ಹೇಳಿ ನಾವು ತಿಳ್ಕೋಬೇಕಾದ ಅವಶ್ಯ ಇದೆ.
ಹಾಗಾದರೆ ಈ ಟಾಕ್ಸಿನ್ಸನ್ನು ರಿಮೂವ್ ಮಾಡ್ತಿದೆ ಗೊತ್ತಾಯಿತು, ಮನುಷ್ಯನ ಟೋಟಾರೆ ವೆಲ್ನೆಸ್ಸಿಗೆ ಇದು ಒಳ್ಳೆ ಹರ್ಬ್ ಹೇಳಿ ಗೊತ್ತಾಯಿತು. ಹಾಗಾದರೆ ಇದರ ಒಂದು ಟೋಟಲ್ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋದರೆ ಇದನ್ನು ಮಶ್ರೂಮ್ ಆಫ್ ಇಮ್ಮಾರ್ಟಿಲಿಟಿ ಅಂತ ಕೂಡ ಇದನ್ನು ಕರೆಯಲಾಗಿದೆ. ಅಂದರೆ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಇದನ್ನು ಪೂಜನೀಯ ಸ್ಥಳಗಳಲ್ಲಿ ಇಟ್ಟು, ಅಂದರೆ ಪೂಜೆಗೆ ಅರ್ಹ. ನಾವಿವತ್ತು ತುಳಸಿ ಪೂಜೆ ಮಾಡ್ತೀವಲ್ವ, ಆರೋಗ್ಯಕ್ಕೆ ಸಂಜೀವಿನಿ, ಅದೇ ರೀತಿ ಇದು ನಮ್ಮ ಆರೋಗ್ಯದ ಸಂಜೀವಿನಿ ಅಂತ ಇದನ್ನು ಶ್ರೇಷ್ಠವಾದ ಸ್ಥಾನದಲ್ಲಿಟ್ಟು ಪೂಜನೀಯವಾಗಿ ಇದನ್ನು ನೋಡ್ತಾ ಇದ್ದಾರೆ ಅಂತೇಳಿ ಕಂಡು ಬರ್ತಿದೆ. ಅದಕ್ಕೋಸ್ಕರ ಇದನ್ನು ಅಮರತ್ವದ ಮಶ್ರೂಮ್ ಅಂತ ಹೇಳಿ ಕೂಡ ಕರೆಯಲಾಗಿದೆ. ಇಂತಹ ಒಂದು ಮಶ್ರೂಮ್ ನಮಗೆ ನಿರಂತರವಾಗಿ ಕೈಗೆಟ್ಕೋದಿಲ್ಲ, ಸಿಗೋದಿಲ್ಲ ಅಂದಾಗ ಪ್ರತಿಯೊಬ್ಬರಿಗೂ ಇದು ಸಿಗಬೇಕು ಅನ್ನುವಂತಹ ಮಹಾ ಉದ್ದೇಶದಿಂದ, ಪ್ರತಿಯೊಬ್ಬರ ಆರೋಗ್ಯದ ಮೇಲಿನ ಹೆಚ್ಚಿನ ಕಾಳಜಿಗೋಸ್ಕರ ಪ್ರತಿಯೊಬ್ಬರಿಗೂ ಇದು ಸಿಗಲಿ ಅನ್ನೋ ಒಂದು ವಿಚಾರದಿಂದ ವೆಸ್ಟೀಜ್ ಸಂಸ್ಥೆ, ನಮ್ಮ ದೇಶದ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಸಿಸ್ಟಮ್ನಲ್ಲಿರುವಂತಹ ವೆಸ್ಟೀಜ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಈ ಒಂದು ಉತ್ತಮ ಗುಣಮಟ್ಟದ ಮಶ್ರೂಮನ್ನು ಕಲೆಕ್ಟ್ ಮಾಡಿ ಬಯೋಟೆಕ್ನಾಲಜಿ ಮೂಲಕ ಇದರಲ್ಲಿರುವಂತಹ ಪೋಷಕಾಂಶಗಳನ್ನು, ಸತ್ವಗಳನ್ನು ಶೇಖರಿಸಿ ಕ್ರೋಢೀಕರಿಸಿ ಕ್ಯಾಪ್ಸುಲ್ ರೂಪದಲ್ಲಿ ವೆಸ್ಟೀಜ್ ಗ್ಯಾನೋಡರ್ಮಾ ಕ್ಯಾಪ್ಸುಲ್ಸ್ ಅಂಥೇಳಿ ನೀಡ್ತಾ ಇದೆ. ಈ ಒಂದು ಕ್ಯಾಪ್ಸುಲ್ಸ್ಗಳು ನಾಲ್ಕುನೂರ ಇಪ್ಪತ್ತೈದು ಎಮ್ ಜಿಯ ಶಕ್ತಿಯನ್ನು ಹೊಂದಿದೆ. ಜೊತೆಗೆ ತೊಂಬತ್ತು ಕ್ಯಾಪ್ಸುಲ್ಗಳ ಒಂದು ಪ್ಯಾಕ್ ನಮಗೆ ಅವೈಲೇಬಲ್ ಆಗ್ತಿದೆ. ಯಾರೆಲ್ಲ ವೆಸ್ಟೀಜ್ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ ಅವರೆಲ್ಲರೂ ಇದನ್ನು ಬೈ ಮಾಡ್ಬೋದು. ಯಾಕೆ ಡೈರೆಕ್ಟ್ ಸೆಲ್ಲಿಂಗ್ ಸಿಸ್ಟಮ್ನಲ್ಲಿರೋದಕ್ಕೆ. ಇನ್ನು ಯಾರಿಗೆ ಬೇಕಾದರೂ ಕೂಡ ಈ ಒಂದು ವಿಡಿಯೋವನ್ನು ಯಾರು ಶೇರ್ ಮಾಡಿದ್ದಾರೆ ಅವರಲ್ಲಿ ವಿಚಾರಿಸಬಹುದು. ಡೈರೆಕ್ಟಾಗಿ ಯಾರು ಯೂಟ್ಯೂಬ್ನಿಂದ ಈ ವಿಡಿಯೋವನ್ನು ನೋಡಿದ್ದಾರೆ ಅವರು ಇಚ್ಛೆ ಪಟ್ಟಲ್ಲಿ ಈ ಕ್ಯಾಪ್ಸುಲ್ಗಳ ಅವಶ್ಯಕತೆ ಇದೆ ಅಂದರೆ ಗ್ಯಾನೋಡರ್ಮಾ ಈ ಒಂದು ಸಂಜೀವಿನಿಯ ಅವಶ್ಯಕತೆ ಇದ್ದವರು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂತಹ ನಂಬರನ್ನು ಫಾಲೋ ಮಾಡ್ಬೋದು, ಹೆಚ್ಚಿನ ವಿವರವನ್ನು ತಿಳ್ಕೊಳ್ಬೋದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೀಗೆ ಯಾರಿಗೆಲ್ಲ ಇವತ್ತಿನ ಒಂದು ಮಶ್ರೂಮ್ ಆಫ್ ಇಮ್ಮಾರ್ಟಾಲಿಟಿ ಬಗ್ಗೆ ವಿಚಾರ ಒಳ್ಳೆಯದನ್ನಿಸ್ತು, ಇನ್ನು ಮುಂದೆ ಕೂಡ ಬೇರೆ ಬೇರೆ ವಿಷಯವನ್ನು ಕೂಡ ನಾನು ಮಾಹಿತಿ ನೀಡ್ತಾ ಇರ್ತೀನಿ. ಅದಕ್ಕೋಸ್ಕರ ಯಾರೆಲ್ಲ ಈ ವಿಡಿಯೋವನ್ನು ಕೇಳಿದರೆ ಅವರೆಲ್ಲರೂ ಕೂಡ ಪ್ರತಿಯೊಬ್ಬರು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹೇಳ್ತಾ, ಈ ಒಂದು ಪ್ರಾಡಕ್ಟ್ ವೆಸ್ಟೀಜ್ ಪ್ರಾಡಕ್ಟನ್ನು ಬಳಕೆ ಮಾಡುವಂಥವರು ಇದರ ಪ್ರಾಡಕ್ಟ್ ಪ್ರೋಟೋಕಾಲನ್ನು ಕೂಡ ಫಾಲೋ ಮಾಡ್ಬೋದು. ಯಾರಿಗೆ ಪ್ರಾಡಕ್ಟ್ ಬೇಕಾಗಿದೆ ಅವರು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಫಾಲೋ ಮಾಡ್ಬೋದು. ಎಸ್, thank you. ಪ್ರತಿಯೊಬ್ಬರಿಗೂ ಆರೋಗ್ಯ ಅವರ ಸ್ವತ್ತಾಗಲಿ, ಆ ಸ್ವತ್ತನ್ನು ಗಳಿಸಲಿಕ್ಕೆ ವೆಸ್ಟೀಜ್ ಗ್ಯಾನೋಡರ್ಮಾ ಹೆಲ್ಪ್ ಆಗಲಿ ಹೇಳ್ತಾ thank you, wish you wealth.